ಎರಡು ಬಸ್ ಹತ್ರನೂ ನಿಂತ್ಕೊಂಡ್ರೆ ಸ್ವಲ್ಪ ಸ್ಪೇಸ್ ಬಿಟ್ಟು.
ನಿಮ್ಮ ಇಲಾಖೆಯಿಂದ ಯಾರು ಹೋಗ್ತಾರಾ ಮೇಡಮ್? ನಿಮ್ಮ ಇಲಾಖೆಯಿಂದ?
ಸ್ಟಾಫ್ನ ಹಿಡ್ಕಪ್ಪ. ಎಲ್ಲ ಸ್ಟಾಫ್ ಜಾಸ್ತಿ ಕಷ್ಟ ಬಿದ್ದಿದೆ.
ನಿನ್ನ ಹೆಸರಿಲ್ಲ ಏನಪ್ಪ ನಾನು ನಿಂತ್ಕೊಂಡಿರೋದು?
ಇಲ್ಲ ಇಲ್ಲ, ಕೆಲಸ ಮಾಡಿದ್ರೆ ಯಾಕೆ ಕುರುಬುಡ ಕೆಲಸ ಮಾಡಿದಿರಿ? ಬಂಗಾರಪೇಟೆ AC bus ಗಲಾಟೆ. ಹರೀಶ್ ಒಳಗಡೆ ಟಿ ಇರಬೇಕು, AC ಇರಬೇಕು, ಎಲ್ಲ ತೆಗಿಬೇಕು. ಬರೋದು ಲೇಟ್ ಆಯ್ತು, ಅದಕ್ಕೆ ಲೇಟ್ ಆಯ್ತು. ಚಾಲಕ ಕೊಡೋದಾ?
Sir, garlanding sir.
ಗಾರ್ಲ್ಯಾಂಡಾ?
ಇಲಾಖೆಯಿಂದ ಮತ್ತು ಏನು ತಾಲೂಕು ಆಡಳಿತದಿಂದ ಶಾಸಕರು ಅವರ ಮುಂದಾಳತ್ವದಲ್ಲಿ ಏನು ಇವತ್ತು ಮಹಾರಾಷ್ಟ್ರಗೆ ಮತ್ತೆ ನಾಗ್ಪುರ್ಗೆ ಏನು ಹೋಗ್ತಾ ಇದಾರೋ, ದೀಕ್ಷಾ ಜಾಗಕ್ಕೆ ಏನು ಹೋಗಿ ನೋಡ್ಕೊ ಬರ್ಬೇಕು ಅಂತ ಏನು ನೀವೆಲ್ಲ ಒಂದು ಆಸೆ ಇಟ್ಕೊಂಡಿದ್ರು, ಅದನ್ನ ನೆರವೇರಿಸ್ತಾ ಇದ್ದಾರೆ. ಮೊಟ್ಟ ಮೊದಲಾಗಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರಿಗೆ ಅಭಿನಂದನೆ ತಿಳಿಸ್ಬೇಕಾಗುತ್ತೆ ನಾವು. ಮತ್ತೆ ಏನು ಅವ್ರು ಹೇಳ್ದಂಗೆ ಕ್ಷೇಮವಾಗಿ ಅಲ್ಲಿ ಏನು ಅಂಬೇಡ್ಕರ್ ತತ್ವಗಳು, ಏನು ಅವ್ರ ಸಿದ್ಧಾಂತಗಳು ಏನೇನ್ ಆಗ್ಬೇಕಾಗಿತ್ತು ಅದೆಲ್ಲ ತಿಳ್ಕೊಂಡು ಬಂದು ಇಲ್ಲಿ ನಮ್ಮ ಬಂಗಾರಪೇಟೆ ತಾಲೂಕು ಮತ್ತೆ ಕೋಲಾರ ಜಿಲ್ಲೆಯಲ್ಲಿ
ಸರ್,
ಬಂಗಾರಪೇಟೆ ಅಂತ ಇರುತ್ತೆ ನಮ್ಗೆ ಯಾವಾಗ್ಲೂ. ಮುಳಬಾಗಲ್ ತಾಲೂಕು ಮತ್ತೆ ಕೋಲಾರ ಜಿಲ್ಲೆ ಜನತೆಗೆ ಆ ಅಂಬೇಡ್ಕರ್ ಸಾಹೇಬ್ರವರ ತತ್ವಗಳು, ಸಿದ್ಧಾಂತಗಳು ತಿಳಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ತೆ ಒಂದ್ಸತಿ ನಮ್ಮ ಮುಳಬಾಗಿಲು ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಅಭಿನಂದನೆ ತಿಳಿಸಕ್ಕಾಗಿ ನಮ್ಮ ವಿನಂತಿ. Thank you.
ಅಲ್ಲ, ಎಲ್ಲ ಬೀಳ್ತಾರೆ. ಕೊಡ್ಲಾ? ಕೊಡ್ಲಾ? ಇವತ್ತಿನ ದಿವಸ ಮಹಾರಾಷ್ಟ್ರ ಜಿಲ್ಲೆ ನಾಗ್ಪುರದಲ್ಲಿ ಏನು ದೀಕ್ಷಾ ಮಾಡಕ್ಕೆ ನಮ್ಮ ತಾಲೂಕಿನ ನಾಗ್ಪುರದಲ್ಲಿ ದೀಕ್ಷಾ ತಗೊಳ್ಳಿಕ್ಕೆ ನಮ್ಮ ತಾಲೂಕಿಂದ ಎಲ್ಲ ನಮ್ಮ ದಲಿತ ಮುಖಂಡರುಗಳು ಮತ್ತು ದೀಕ್ಷಾ ತಗೊಳ್ಬೇಕಿರ್ತಕ್ಕಂಥ ಎಲ್ಲ ಮುಖಂಡರು ಕ್ಷೇಮ ಹೋಗಿ ಲಾಭ ಬರಲಿ ಅಂತ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೂಡ ಎಲ್ಲೂ ಕೂಡ ಈ ತರ AC bus ಹಾಕಿಲ್ಲ.
ಇರಿ ಸರ್, ಮೈಕ್ ಹಾಕಿ.
ಮುಳಬಾಗಿಲು ತಾಲೂಕಲ್ಲಿ ವಿಶೇಷವಾಗಿ AC ಬಸ್ಗಳು ಹಾಕಿ ಸುವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿಕೊಂಡಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಒಂದು ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಹೋಗ್ತಕ್ಕಂಥ ಎಲ್ಲ ನನ್ನ ಮಹನೀಯರು, ದಲಿತ ಮುಖಂಡರು ಕೂಡ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ. ಬರ್ಬೇಕಾದ್ರೆ ಅಂಬೇಡ್ಕರ್ ಸಿದ್ಧಾಂತಗಳನ್ನ, ತತ್ವಗಳನ್ನ ತಗೊಂಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ, ತಗೊಂಬಂದು ಇದ್ರೆ ಇರ್ತಕ್ಕಂಥ ಎಲ್ಲ ನನ್ನ ಮಹನೀಯರಿಗೂ ಅದನ್ನ ನಾವೆಲ್ಲ ಹೇಳ್ಬೇಕು. ನಿಮ್ಮ ಕ್ಷೇಮನೇ ನನ್ನ ಒಂದು ಧ್ಯೇಯ ಅಂತ ಹೇಳ್ತಾ ಎಲ್ರಿಗೂ ಈ ಪ್ರಯಾಣ ಸುಖವಾಗಿರ್ಲಿ ಅಂತ ನಾನು ಹಾರೈಸ್ತೀನಿ.